Hi everyone, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. Episode sixty seven. ಇಂದಿನ ಸಂಚಿಕೆಯಲ್ಲಿ ಹಾದಿ ಮನೆಯಲ್ಲೇ ನಾನು ಯಾರಿಗೂ ಕಾಣದಂತೆ ತಿನ್ನಿಸ್ಬೇಕು ಅಂದ್ಕೊಂಡೆ. ಬಟ್ ನಮ್ಮಮ್ಮ ತುಂಬ ಕ್ಲೆವರ್ ನೋಡ್ಬಿಟ್ಟಿದ್ದಾರೆ. ಈ ಹಾದಿಗೆ ಅಷ್ಟೆಲ್ಲ ಟ್ಯಾಲೆಂಟ್ ಎಲ್ಲಿಂದ ಬಂತು ಅಂದರೆ ಅದು ನಮ್ಮಮ್ಮನಿಂದಾನೇ ಅನಿಸುತ್ತೆ ಎಂದ್ಕೊಂಡು ಒಳ್ಳೆ ಜಾಮೂನ್ ಕತೆ ಆಗೋಯ್ತು ಎಂದು ಗುಣಕೊಂಡ. ಮುಂದೆ ಹಾದಿ ನಗುತ್ತಾ ಸುಧಾ ಅವರ ಶೋಲ್ಡರ್ ಮೇಲೆ ತಲೆ ಇಟ್ಟು, ಅಮ್ಮ ನಿಮ್ಮ ಥರ ಎಲ್ಲ ಅತ್ತಿದಿರು ಇದ್ರೆ ಯಾವ ಮನೆಯಲ್ಲೂ ಮೇ ಬಿ ಜಗಳನೇ ಬರಲ್ಲ ಅನಿಸುತ್ತೆ. ಅದಕ್ಕೆ ಹೇಳೋದು you are so special ಅಮ್ಮ ಎಂದು ತನ್ನ ತಾಯಿ ಕೆನ್ನೆಗೆ ಮುತ್ತಿಟ್ಟು ಲವ್ you ಅಮ್ಮ ಎಂದು ಹಪ್ಪಿ ಗುಡ್ ನೈಟ್, ನಾಳೆ ಅವಳನ್ನು ಡ್ರಾಪ್ ಮಾಡೋಕೆ ಹೋಗಬೇಕು ಎಂದು ನೀರಿನ ಬಾಟಲ್ ಎಳೆದು ಹೋಗುತ್ತಿದ್ದವನನ್ನು ಕರೆದು ಇದನ್ನು ಮರ್ತೋಗ್ತಿದ್ಯಾ ಎಂದರು ಜಾಮೂನ್ ತೋರಿಸಿ. ಹಾದಿ thank you ಎಂದು ಹೇಳಿ ಆದ್ಯ ರೂಮ್ಗೆ ಹೋಗ್ತಾನೆ. ಆದ್ಯ ತನ್ನ ಫೋನ್ ಹಿಡಿದು ನೋಡ್ತಿದ್ಲು. ಆದಿ ಏನು ಇನ್ನೂ ಮಲಗಿಲ್ವಾ ಎಂದ. ಅವಳ ರೂಮ್ ಬಾಗಿಲಲ್ಲಿ ನಿಂತು ಅದನ್ನು ನೋಡಿದ ಆದ್ಯ ಬಾ ಎಂದು ನೀವಿನ್ನು ಮಲಗಿಲ್ವಾ ಎಂದಳು. ಆದಿ ತನ್ನ ಬೆನ್ನ ಹಿಂದೆ ಇದ್ದ ಜಾಮೂನ್ ಅವಳ ಮುಂದೆ ಹಿಡಿದು ಹುಪ್ಪಾರಿಸ್ದ. ಆದ್ಯ ನಗುತ್ತಾ, ಆದಿ ಇದ್ಯಾಕೆ ತಂದ್ರಿ ಎಂದಳು. ಆದಿ ನಿನಗೆ ಎಂದು ಅವಳ ಮುಂದೆ ಸ್ಪೂನ್ ಹಿಡ್ದ. ಆದ್ಯ ತಿಂದು ತಾನು ಆ ಸ್ಪೂನ್ನಲ್ಲೇ ಅವನಿಗೂ ಒಂದು ಸ್ಪೂನ್ ತಿನ್ಸಲು. ಆದಿ thanks ಆದ್ಯ, ಅಮ್ಮನ್ ಬಿಟ್ಟು ಯಾರೂ ನನಗೆ ಹೀಗೆ ತಿನ್ಸಿರ್ಲಿಲ್ಲ ಎಂದ. ಆದ್ಯ ಹೆಂಡತಿ ಎರಡನೇ ತಾಯಿ ಅಂತಾರೆ ಆದಿ, ಅದು ಮೇ ಬಿ ಇದಕ್ಕೆ ಅನಿಸುತ್ತೆ ಎಂದಳು. ಏನು ಯೋಚಿಸದೆ ಬಾಯಿಗೆ ಬಂದಿದ್ದು ಸ್ಟ್ರೈಟ್ ಆಗಿ ಹೇಳಿಬಿಟ್ಟಿದ್ಲು. ಆದ್ಯ ಸ್ಟ್ರೈಟ್ ಮಾತು ಕೇಳಿದ ಆದಿ ನಕ್ಕು, ಹಾಗಾದ್ರೆ ನಮ್ಮಿಬ್ಬರ ಮಧ್ಯೆ ಗಂಡ ಹೆಂಡತಿ ಸಂಬಂಧ ಇದೆ ಅಂತೀಯಾ ಹಾಂ ಎಂದು ಜಾಮೂನ್ ಬಾಯಿಗಿಟ್ಟ ಹುಡುಗಿ ಕಡೆ ನೋಡಿ ನಕ್ಕ. ಆದ್ಯ ಮನದಲ್ಲೇ ಶಿಟ್, ಏನು ಬರುತ್ತೆ ಅದನ್ನು ಹೇಳಿಬಿಡೋದ ಆದ್ಯ, ಈ ಆದಿ ಸರಿಯಾಗಿ ಮಾತಲ್ಲಿ ಕಟ್ಟಾಗ್ತಾನೆ ಎಂದುಕೊಳ್ಳುತ್ತಿದ್ದ ಹುಡುಗಿಗೆ ನತ್ತಿಗತ್ತಿತ್ತು. ತಕ್ಷಣ ಆದಿ ನಿಧಾನ ಎಂದು ಅಲ್ಲೇ ಇದ್ದ ನೀರಿನ ಬಾಟಲ್ ಕೊಟ್ಟ. ಆದ್ಯ ನೀರು ಕುಡಿಯುತ್ತಾ ಅವನನ್ನು ಕಿರುಗಣ್ಣಲ್ಲೇ ನೋಡಿ ಈ ಟಾಪಿಕ್ ಚೇಂಜ್ ಮಾಡಬೇಕು ಎಂದುಕೊಂಡಳು. ಆದಿ ಅವಳು ಕೆಮ್ಮುವುದು ನಿಲ್ಲಿಸಿದ ಮೇಲೆ, ಹೇಳು ಆದ್ಯ, ನಾನು ಕೇಳಿದ್ದಕ್ಕೆ ಉತ್ತರ ಬರಲೇ ಇಲ್ಲ ಎಂದ. ಆದ್ಯ, ಆದಿ ನಿನಗೆ ತಮಾಷೆ, ನನಗಿಲ್ಲಿ ಟೆನ್ಷನ್ ಆಗ್ತಿದ್ದೀನಿ ಎಂದಳು. ಆದಿ ಕಳ್ಳರು ಹೀಗೆ ಜಾರಿಕೊಳ್ಳೋದು ಎಂದ.
ತನ್ನ ತುಟಿ ಕಚ್ಚಿ ಆದ್ಯ, ಏನಿವಾಗ ಆಗ ಮದುವೆ ಆಗಿಲ್ವಾ ನಮ್ಮಿಬ್ಬರಿಗೆ? ಅದರ ಪ್ರೂಫ್ ಏನಾದರೂ ಬೇಕಾ ಎಂದಳು ಹುಪ್ಪು ಕಂಡಿಗೆ. ಆದಿ ಮನೆಯಲ್ಲಿ ಆಗ ಇಬ್ಬರಿಗೂ ಇಷ್ಟ ಇರೋದೇ ಮದುವೆ ಆಗೋದು, ಬಟ್ ಇನ್ನೊಮ್ಮೆ ಇಬ್ಬರು ತುಂಬ ಪ್ರೀತಿಯಿಂದಲೇ ಮದುವೆ ಆಗ್ತಿದ್ವಿ ಎಂದುಕೊಂಡು ಯೋಚಿಸ್ತಿದ್ದ. ಆದ್ಯ ಬಬಲ್ ಖಾಲಿ ಮಾಡಿ ತಗೊಳ್ಳಿ thanks ಎಂದು ತನ್ನ ಪಿಲ್ಲೋ ಹಿಡಿದ್ಲು. ಆದಿ, ಹ್ಞೂ ನೀನು ಹೇಳಿದ್ದು ನಿಜ ಎಂದು ನಕ್ಕು, ಓಕೆ ಇದೆಲ್ಲ ತಲೆಗಾಕೋಬೇಡ, ನಾಳೆಗೆ ಎಲ್ಲ ತಗೊಂಡಿದ್ಯಾ, ಏನಾದರೂ ಬೇಕು ಅಂದರೆ ಕೇಳು, ಅಲ್ಲೆಲ್ಲ ಅರೇಂಜ್ ಮಾಡಿಸ್ತೀನಿ ಎಂದ. ಅವನ ಕಾಳಜಿ ಮಾತು ಕೇಳಿದ ಆದ್ಯ, ಏನು ಬೇಡ ಆದಿ, I can manage ಎಂದಳು. ಆದಿ ಕೆಲವು ಅಡ್ವೈಸ್ ಮಾಡ್ದ. ಆದ್ಯ ಕೂಡ ಇದೇ ಫಸ್ಟ್ ಟೈಮ್ ಪಾರ್ಟಿಸಿಪೇಟ್ ಮಾಡ್ತಿರೋದು. ಆದಿ ಅಡ್ವೈಸ್ ತಗೊಂಡು ಆದಿ ಎದೆಗೆ ಹೊರಗಿ ಕಣ್ಣು ಮುಚ್ಚಿದ ಆದ್ಯ ಹಾಗೆ ನಿದ್ದೆಗೆ ಜಾರಿದ್ಲು. ಆದಿ, ಇವಳು ಬೇರೆಯವ್ರ ಬಳಿ ಸ್ಟ್ರಾಂಗ್ ಇರುವ ಥರ ನನ್ನ ಮುಂದೆ ಇಲ್ಲ ಎಂದುಕೊಂಡು ಅವಳನ್ನು ಮಲಗಿಸಿ ಹೊರ ಹೋಗುವ ಹುಡುಗನ ಕೈ ಹಿಡಿದ ಆದ್ಯ, ಪ್ಲೀಸ್ ಆದಿ ಇಲ್ಲೇ ಮಲಗು ಎಂದಳು. ಆದಿ ಹುಪ್ಪು ಮೇಲೆ ಮಾಡಿ ತಲೆ ಕೆರೆದು, ಇವಳೇನು ನನ್ನ ಫೀಲಿಂಗ್ ಲೆಸ್ ಅಂದ್ಕೊಂಡಿದ್ದಾಳ ಹೇಗೆ? ಏನೋ ಒಂದು ಎರಡು ಮೂರು ದಿನ ಕಂಟ್ರೋಲ್ ಮಾಡ್ಬೋದು, ಆಮೇಲೆ ಆಮೇಲೆ ಕಂಟ್ರೋಲ್ ಇರಲ್ಲ. ಇವಳು ಮಲ್ಗೋದು ಒಳ್ಳೆ ಚಿಕ್ಕ ಮಕ್ಕಳು ತಬ್ಬಿ ಮಲ್ಗೋ ಥರ ಗಟ್ಟಿಯಾಗಿ ಹಿಡಿದು ಮಲಗ್ತಾಳೆ ಎಂದು ಆದ್ಯ ಬೇಗ ಹೇಳಬೇಕು ಅಲ್ವಾ ಎಂದ. ಆದ್ಯ ನಿದ್ದೆ ಕಣಲ್ಲಿ, ಆದಿ ಬಾ ಇಲ್ಲೇ ಮನ್ಗು, ಅಟ್ಲೀಸ್ಟ್ ಇವತ್ತಾದರೂ ನೆಮ್ಮದಿಯಾಗಿ ನಿದ್ದೆ ಮಾಡ್ತೀನಿ, ಇನ್ನು ಒಂದು ವಾರ ನೀನೊಬ್ಬನೇ ಮಲಗುವಂತೆ ಎಂದಳು. ಆದಿ ನಿಟ್ಟುಸಿರು ಬಿಟ್ಟು ಸರಿ ಎಂದು ಮಲಗಿದ್ರೆ ಹುಡುಗಿ ಅವನೇ ಹೇಳಿದಂತೆ ಗಟ್ಟಿಯಾಗಿ ತಬ್ಬಿ ಮಲಗಿದ್ಲು. ಹಾದಿ ಪಾಡು ಅರೋಹರ. ಹಾದಿಗೆ ಅವಳಿಂದ ದೂರ ಇರೋಕೆ ಕಷ್ಟನೇ, ಆದರೂ ಹುಡುಗ ತುಂಬ ಕಂಟ್ರೋಲ್ ಆಗಿದ್ದ. ಆದ್ಯ ಯಾವುದೇ ಹೆಸಿಟೇಟ್ ಇಲ್ಲದೆ ಮಗು ಥರ ಮಲಗಿ ಬೀಳುತ್ತಿದ್ದಳು. ಆದ್ಯಗೆ ಏನೋ ಒಂದು ಸೆಕ್ಯೂರ್ ಫೀಲ್ ಕೊಡೋದು ಆದಿ ಜೊತೆ ಇದ್ದಾಗೆಲ್ಲ. ಆದಿ ಅವಳ ಮುಖ ನೋಡಿ, ನೀನು ಇಷ್ಟು ಹತ್ತಿರ ಆಗ್ತಿದ್ರೆ ಖಂಡಿತ ನನಗೆ ನನ್ನ ಜವಾಬ್ದಾರಿ ಮರೆತೋಗುತ್ತೆ ಆದ್ಯ, ಪ್ಲೀಸ್ ನನ್ನ ಇಷ್ಟು ಸೆಳೆಬೇಡ ಕಣೆ ಹುಡುಗಿ ಎಂದು ಅವಳ ಆಲು ಕೆನ್ನೆಗೆ ಮುತ್ತಿಟ್ಟು ಗುಡ್ ನೈಟ್ ಎಂದ. ಬೆಳಗ್ಗೆ ಬೇಗ ಎದ್ದ ಹಾದಿ ತನ್ನ ಎದೆಗೂಡಿನಲ್ಲಿ ಗುಬ್ಬಿಯಂತೆ ಮಲಗಿರುವ ಹುಡುಗಿನ ನೋಡಿ ಎಬ್ಬಿಸುವ ಮನಸ್ಸಾಗದೆ ಇನ್ನೂ ಸ್ವಲ್ಪ ಮಲಗಲಿ ಎಂದು ಅವಳನ್ನು ಬಿಟ್ಟು ಎರಡು ಫ್ಲೈಟ್ ಟಿಕೆಟು ಕ್ಯಾನ್ಸಲ್ ಮಾಡಿ ಬೆಳಗ್ಗೆ ಏಳು ಗಂಟೆ ಆಗಿತ್ತು ಹುಡುಗಿ ಕಣ್ಬಿಟ್ಟಾಗ. ಹಾದಿ ಆಕೆ ಕಣ್ಬಿಟ್ಟು ಮಲಗಿದ್ದ. ಆದ್ಯ, ಗುಡ್ ಮಾರ್ನಿಂಗ್ ಹಾದಿ.
ಕ್ಯೂಟಾಗಿ ನಗುತ್ತಾ ಅವನನ್ನೇ ನೋಡುತ್ತಾ. ಆದಿ ನಗುತ್ತಾ ವೆರಿ ಗುಡ್ ಮಾರ್ನಿಂಗ್ ಎಂದು ಬೇಗ ರೆಡಿಯಾಗು, ಎಂಟು ಗಂಟೆ ಫ್ಲೈಟ್ ಇದೆ ಎಂದ. ಆದ್ಯ ಶಾಕ್ನಲ್ಲಿ ವಾಟ್ ಎಂದಳು. ಐದು ಗಂಟೆ ಫ್ಲೈಟ್ಗೆ ಹೋಗಬೇಕಾಗಿತ್ತು ಎಂದಳು. ಆದಿ ಹ್ಞೂ, ಬಟ್ ನೀನು ತುಂಬ ಚೆನ್ನಾಗಿ ನಿದ್ದೆ ಮಾಡಿದ್ದೆ, ನಿನ್ನ ಡಿಸ್ಟರ್ಬ್ ಮಾಡೋಕ್ಕೆ ಇಷ್ಟ ಆಗಲಿಲ್ಲ, ಅದಕ್ಕೆ ಫೈವ್ ಓ ಕ್ಲಾಕ್ ಇರೋದು ಕ್ಯಾನ್ಸಲ್ ಮಾಡಿ ಸಿಕ್ಸ್ ಓ ಕ್ಲಾಕ್ಗೆ ಬುಕ್ ಮಾಡಿಸ್ದೆ. ನೀನು ಆಗಲೂ ಎದ್ದೇಳಲಿಲ್ಲ, ಅದಕ್ಕೆ ಏಯ್ಟ್ ಓ ಕ್ಲಾಕ್ ಬುಕ್ ಮಾಡಿಸಿದ್ದೀನಿ ಎಂದ. ಆದ್ಯ ನಗು ಮುಖದಲ್ಲೇ ಅವನ ಹಣೆಗೆ ಮೃದುವಾಗಿ ಮುತ್ತಿಟ್ಟು ಎದ್ಲು. ಆದಿ ಹೀಗೆ ಅವಳು ಕಂಟ್ರೋಲ್ ತಪ್ಪಿ ಮುತ್ತು ಕೊಟ್ರೆ ಈ ಹುಡುಗನ ಪಾಡು ಏನಾಗಬೇಡ ಎಂದು ತಲೆ ಕೊಡವಿ, ಇವಳು ಹೀಗೆ ಹಾಡ್ತಿದ್ರೆ ನಮ್ಮ ಮದುವೆಯಲ್ಲಿ ಇವಳು ಮಗುನ ಹೊಟ್ಟೆಲಿ ಇಟ್ಕೊಂಡು ನನ್ನ ಕೈಯಲ್ಲಿ ತಾಳಿ ಕಟ್ಸ್ಕೋಬೇಕಾಗತ್ತೆ ಎಂದು ಜೋರಾಗಿ ಉಸಿರು ಬಿಟ್ಟು ನನ್ನ ನಿಯತ್ತಿಗೆ ಸವಾಲಾಗ್ತಾಳೆ ಇವಳು ಎಂದು ಎದ್ದು ಹೊರ ನಡೆದ. ಆದ್ಯ ಸ್ನಾನ ಮಾಡಿ ರೆಡಿಯಾದ್ಲು. ಆದಿ ಕೂಡ ರೆಡಿಯಾಗಿ ಎಲ್ಲರಿಗೂ ಹೇಳಿ ಕಾರ್ನಲ್ಲಿ ಕೂತ ಹುಡುಗಿನ ಡ್ರಾಪ್ ಮಾಡೋಕ್ಕೆ ಆದಿನೇ ಬರ್ತಿದ್ದಾನೆ. ಆದ್ಯ ಏರ್ಪೋರ್ಟ್ಗೆ ಹೋಗುವವರೆಗೂ ಏನು ಮಾತಾಡಿಲ್ಲ. ಹುಡುಗಿ ಮನಸ್ಸನ್ನ ಗಟ್ಟಿಯಾಗಿ ಹಿಡಿದು ಕೂತಿದ್ದಾಳೆ. ಆದಿ ಕೂಡ ಏನು ಮಾತಾಡಿಲ್ಲ. ಏರ್ಪೋರ್ಟ್ನಲ್ಲಿ ಇಳಿಸಿದ ಹುಡುಗ ಹುಡುಗಿ ಮುಖ ನೋಡಿ ತಾನೇ ಅವಳ ಜೊತೆ ಫ್ಲೈಟ್ ಬರುವವರೆಗೂ ಜೊತೆಲಿ ಇದ್ದ. ಫೈನಲಿ ಅನೌನ್ಸ್ ಆಯಿತು. ಆದ್ಯ ಗಂಟಲು ಉಬ್ಬಿತ್ತು. ಯಾಕೋ ಆದಿ ಬಿಟ್ಟು ಹೋಗೋಕೆ ದುಃಖ ಆಗ್ತಿತ್ತು. ಆದಿ ಹುಷಾರು, ದಿನ ಕಾಲ್ ಮಾಡ್ತೀನಿ, ಚೆನ್ನಾಗಿ ಪ್ರಾಕ್ಟೀಸ್ ಮಾಡು ಎಂದವನು ಆದ್ಯ ಮುಖ ನೋಡ್ದ. ಆದ್ಯ ಅವನ ಕಡೆ ನೋಡದೆ ಕಣ್ಣು ಮುಚ್ಚಿ ಹೋಗು ಆದಿ ಎಂದಳು. ಆದಿ ನೀನು ಹೋಗು ಎಂದು ಅಲ್ಲೇ ನಿಂತೇ ಇದ್ದ. ಆದ್ಯ ಅವನಿಂದ ಎರಡು ಹೆಜ್ಜೆ ಮುಂದೆ ಇಟ್ಟು ವಾಪಸ್ ಬಂದು ಅವನನ್ನು ತಬ್ಬಿ ಮಿಸ್ you ಆದಿ ಎಂದಳು. ಆದಿ ಅವಳ ಕಡೆನೇ ನೋಡ್ತಿದ್ದ. ಆದ್ಯ ಅವನ ಕಣ್ಣಿಗೆ ಕೈ ಅಡ್ಡ ಇಟ್ಟು ಕಣ್ಣು ತುಂಬಿ ಅವನ ಕೆನ್ನೆಗೆ ಮುತ್ತಿಟ್ಟು ತಿರುಗಿ ನೋಡದೆ ಹೋಗ್ತಾಳೆ. ಆದಿ ಸ್ಟನ್ನಾಗೆ ನಿಂತಿದ್ದ. ಹುಚ್ಚು ಹುಡುಗಿ ಇಷ್ಟು ಪ್ರೀತಿ ಮಾಡ್ತಾಳ ನನ್ನ ಎಂದು ಅವಳು ಹೋಗುವಾಗ ಕಣ್ಣೀರು ಒರೆಸ್ಕೊಂಡು ಹೋಗ್ತಿದ್ಲು. ಆದಿ ಅದನ್ನು ನೋಡಿ ಅಲ್ಲಿ ಚೇರ್ ಮೇಲೆ ಕೂತು ತನ್ನ ಮುಖ ಮುಚ್ಕೊಂಡ. ಹೇ ಹುಡುಗಿ, ಇಷ್ಟು ನನ್ನ ಪ್ರೀತಿ ಮಾಡಬೇಡ್ವೆ, ನಾನು ನಿನಗೆ ಸಮಯ ಕೊಡೋಕ್ಕಾಗಲ್ಲ ಪ್ಲೀಸ್ ಎಂದು ಎದ್ದು ಹೋಗುತ್ತಿದ್ದವನ ಮನಸ್ಸು ಒಮ್ಮೆ ತಿರುಗಿ ನೋಡು ಎಂದಿತು. ಆದಿ ಒಮ್ಮೆ ತಿರುಗಿ ನೋಡ್ದ. ಅದೇ ಸಮಯಕ್ಕೆ ಆದ್ಯ ಕೂಡ ನಿಂತು ತಿರುಗಿ ನೋಡುತ್ತಿದ್ಲು. ತುಂಬಿದ್ದ ಕಣ್ಣು ನೋಡಿದ ಆದಿ ತಟ್ಟನೆ ತಿರುಗಿ ಅಲ್ಲಿ ನಿಲ್ಲದೆ ಸೀದಾ ತನ್ನ ಕಾರೊಳಗೆ ಕೂತು ಬೇಗ ಬೇಗ ಡ್ರೈವ್ ಮಾಡಿ ಆಫೀಸ್ ಮುಂದೆ ನಿಲ್ಲಿಸ್ದ. ಅವನ ಹೃದಯ ಜೋರಾಗಿ ಬೀಟ್ ಮಾಡ್ತಿತ್ತು. ಗಂಟಲ ಪೂರ್ತಿ ಒಣಗಿತ್ತು. ಜೋರಾಗಿ ಬ್ರೀತ್ ತಗೊಂಡು ಆಫೀಸ್ ಒಳಗೆ ಹೋದವನು ಯಾರನ್ನು ಕರೆಯದೆ ಸುಮಂತ್, ಯಾರನ್ನು ಬಿಡಬೇಡ ಇವತ್ತು ಎಂದ. ಚೇರ್ಗೆ ಹೊರಗಿ ಕೂತವನ ಮನಸ್ಸು ಇಲ್ಲಿಲ್ಲ. ಅತ್ತ ಆದ್ಯ ಫ್ಲೈಟ್ನಲ್ಲಿ ಕೂತು ಯೋಚಿಸ್ತಿದ್ಲು, ನಾನು ಇಷ್ಟು ಎಮೋಷ್ನಲ್ ಆಗಿದ್ದಾದ್ರೂ ಯಾವಾಗ ಎಂದು.
ಅವಳ ಮನಸ್ಸು ವೀಕ್ ಆಗಿದ್ದು ಅವತ್ತು ರಾತ್ರಿ ಆ ಹುಡುಗ ನಡೆದುಕೊಂಡಿದ್ದಾಗಿಂದನೂ ಆದ್ಯ ತುಂಬ ಎಮೋಷ್ನಲ್ ಆಗಿದ್ಲು. ಅದನ್ನು ನೆನೆದು ನಾನು ಒಮ್ಮೆ ಕೌನ್ಸಿಲ್ ತಗೋಬೇಕು, ನಾನು ಇಷ್ಟು ವೀಕ್ ಆಗಬಾರ್ದು, ಒಂದು ವಾರ ಬಿಟ್ಟೋಗೋಕ್ಕೆ ಯಾಕಿಷ್ಟು ಅಳ್ತಿದ್ದೀನಿ ಎಂದು ಯೋಚಿಸಿ ಸೀಟಿಗೆ ತಲೆ ಒರಗಿಸಿದ್ಲು. ಅವಳ ಕಣ್ಣು ಮುಂದೆ ಆದಿ ಅವಳನ್ನು ಕೇರ್ ಮಾಡೋ ರೀತಿ, ಅವನು ಇವಳ ಜೊತೆ ಜೆಂಟಲ್ ಮ್ಯಾನ್ ಥರ ನಡೆದುಕೊಳ್ಳೋದು, ಎಲ್ಲದಕ್ಕಿಂತ ಹೆಣ್ಣು ಅಂದರೆ ಬಾಯಿ ಬಿಡುವ ಈ ಕಾಲದಲ್ಲಿ ತಾನೇ ಹೋಗಿ ಅವನನ್ನು ತಬ್ಬಿ ಮಲಗಿದ್ರು ಏನು ಮಿಸ್ಬಿಹೇವ್ ಮಾಡದೆ ಮುತ್ತಿಗಿಂತ ಮುಂದುವರಿಯದೆ ತಾಯಿಯ ಹಪ್ಪುಗೆ ಅಂತ ಫೀಲ್ ಕೊಡ್ತಿದ್ದುದು ಆದ್ಯನ ಅವನನ್ನು ಅತಿಯಾಗಿ ಸೆಳೆದಿತ್ತು. ಆದ್ಯ ಮನಸ್ಸು ಇಂಥ ಹುಡುಗ ಹುಡುಕಿದ್ರೂ ಸಿಗಲ್ಲ ಎಂದು ಕೂಗಿ ಹೇಳಿತು. ಲಂಡನ್ಗೆ ರೀಚ್ ಆದ ಹುಡುಗಿನ ಮಾರ್ಷಲ್ ಆರ್ಟ್ಸ್ ಸ್ಕೂಲ್ ಕಡೆಯವರೇ ಕಾರ್ ತಂದು ರಿಸೀವ್ ಮಾಡಿದ್ರು. ಅವಳು ಅಲ್ಲಿ ರೀಚ್ ಆದಾಗ ಅರ್ಧ ರಾತ್ರಿ ಆಗಿದ್ರಿಂದ ತನ್ನ ಫೋನ್ ಸಿಮ್ ಬದಲಿಸಿ ಆಕ್ಟಿವೇಟ್ ಆದ ತಕ್ಷಣ ಗುಡ್ ನೈಟ್ ಆದಿ ಎಂದು ಮೆಸೇಜ್ ಟೈಪ್ ಮಾಡಿ ಮಲಗಿದ್ಲು. ಆದಿ ಅವತ್ತು ಪೂರ್ತಿ ಬೇಸರದಲ್ಲೇ ಇದ್ದ. ಅವನಿಗೆ ಆದ್ಯ ನೀನು ಬಾ ಎನ್ನುವಂತೆ ಕೇಳಿದ್ದು ತುಂಬ ಕಾಡ್ತಿತ್ತು. ಟೇಬಲ್ ಮೇಲೆ ಮುಷ್ಟಿ ಬಿಗಿ ಮಾಡಿ ಗುದ್ದಿ, ಶಿಟ್, ನನಗೆ ನಾರ್ಮಲ್ ಲೈಫ್ ಲೀಡ್ ಮಾಡೋಕ್ಕೂ ಆಗ್ತಿಲ್ಲ. ನಾನು ಅವಸರದಲ್ಲಿ ತಗೊಂಡ ಒಂದು ನಿರ್ಧಾರ ಈಗ ನನ್ನ ಹುಡುಗಿ ಜೊತೆ ಫ್ರೀಯಾಗಿ ಇರೋಕ್ಕಾಗ್ತಿಲ್ಲ ಎಂದು ತನ್ನ ಹಣೆ ನೀವುತ್ತಾ ಕೂತ. ಅಷ್ಟೊತ್ತಿಗೆ ಸುಮನ್ ಬಾಸ್ ಎಂದು ಒಳಗೆ ಬಂದು ಫೋನ್ ಎಂದ. ಆದಿ ಎಸ್ ಎದು ಎಂದ. ಸ್ವಲ್ಪ ಸಮಯ ಮಾತಾಡಿ ಓಕೆ ಎಲ್ಲ ರೆಡಿ ಮಾಡಿ, ಬಟ್ ಇದರಿಂದ ಯಾವ ರೂಲ್ಸ್ ಕೂಡ ಬ್ರೇಕ್ ಮಾಡಬಾರ್ದು, ಅಂಡರ್ಸ್ಟ್ಯಾಂಡ್ ಎಂದ ಸೀರಿಯಸ್ ಆಗಿ. ಕೆಲಸ ಮುಗಿಸಿ ಮನೆಗೆ ಬಂದ ಹಾದಿಗೆ ಯಾಕೋ ಆದ್ಯ ತುಂಬ ಕಾಡ್ತಿದ್ಲು. ಅವಳ ಆಬ್ಸೆನ್ಸ್ ಆದಿನ ತುಂಬ ಡಿಸ್ಟರ್ಬ್ ಮಾಡಿತ್ತು. ಯಾರ ಜೊತೆಗೂ ಅಷ್ಟಾಗಿ ಮಾತಾಡದೆ ತನ್ನ ಲ್ಯಾಪ್ಟಾಪ್ ಹಿಡಿದು ಕೂತ ಹುಡುಗನ ಮುಖ ಎಂದಿಗಿಂತ ಸೀರಿಯಸ್ ಆಗಿತ್ತು. ಅದನ್ನು ನೋಡಿದ ಸುಧಾ ಅವರು, ರಮೇಶ್ ನೋಡಿ, ಅವನ ಮುಖ ನಕ್ಷತ್ರ ಇಲ್ಲದಕ್ಕೆ ಶಿವನು ಹೀಗಾಗಿದ್ದಾನೆ ಎಂದರು. ರಮೇಶ್ ಆದಿ ಬಳಿ ಹೋಗಿ, ಆದಿ ಯಾಕೋ ಮಗನೇ ಡಲ್ ಆಗಿದೆಯಾ ಎಂದರು. ಆದಿ ಏನಿಲ್ಲಪ್ಪ ಎಂದ. ರಮೇಶ್, ನಾನು ನಿನ್ನಪ್ಪ, ಆದ್ಯ ಇಲ್ಲದು ಬೇಜಾರಾಗಿದೆಯಾ ಎಂದರು. ಕೆಲಸದಲ್ಲಿ ತನ್ನನ್ನು ತಾನು ತೊಡಗಿಸ್ಕೊಂಡಿದ್ದ ಆದಿಗೆ ಮತ್ತೆ ಆದ್ಯನ ನೆನಪಿಸಿದ್ರು ರಮೇಶ್. ಆದಿ ಇಲ್ಲ ಎಂದ. ಕಣ್ಮುಚ್ಚಿ ಸುಧಾ ಕಾಫಿ ಕೊಟ್ಟು ಸ್ವಲ್ಪ ರೆಸ್ಟ್ ಮಾಡು ಎಂದರು. ಆದಿ ಸೀದಾ ಅವನ ತಾಯಿ ಮಡಿಲಿಗೆ ಮಲಗ್ದ.
ಮನೆಯಲ್ಲೇ ತುಂಬ ಸ್ಟ್ರೆಸ್ ಆಗ್ತಿದೆ. ಇದೆಲ್ಲದರ ಮಧ್ಯೆ ಆದ್ಯ ನನ್ನ ತುಂಬ ಡಿಸ್ಟರ್ಬ್ ಮಾಡ್ತಿದ್ದಾಳೆ. ಇನ್ನು ಸ್ವಲ್ಪ ದಿನ ಹೀಗೆ ಇರೋಣ ಎಂದ್ಕೊಂಡಿದ್ದೆ. ಬಟ್ ಯಾಕೋ ಅಷ್ಟು ದಿನ ಅವಳಿಂದ ದೂರ ಇರೋಕೆ ಸಾಧ್ಯ ಇಲ್ಲ ಅನಿಸುತ್ತೆ ಎಂದು ಯೋಚಿಸ್ತಿದ್ದ. ಅಷ್ಟೊತ್ತಿಗೆ ಆದಿ ಫೋನ್ ಪಾಪ್ ಅಪ್ ಆಯಿತು. ಮೆಸೇಜ್ ನೋಡಿದ್ರೆ ಕಿರಿಕ್ ಅಂದಿತ್ತು. ಅದನ್ನು ತೆಗೆದು ನೋಡ್ದ. ಇಷ್ಟೊತ್ತು ಇದ್ದ ಟೆನ್ಷನ್ ಮಾಯ ಆಗಿ ಪುಟ್ಟ ಸ್ಮೈಲ್ ಮೂಡಿ ಅವಳ ಮೆಸೇಜ್ ನೋಡ್ದ. ಆದಿ ಮಿಸ್ you ಎಂದು ಗುಡ್ ನೈಟ್ ಅಂತಿತ್ತು. ಅದನ್ನು ನೋಡಿದ ಹುಡುಗ ಸ್ವಲ್ಪ ಸಮಯ ಕಣ್ಣು ಮುಚ್ಚಿದ. ಆದಿ ಎದ್ದು, ಅಪ್ಪ ನಾನೊಂದು ಮಾತು ಕೇಳ್ತೀನಿ, ಬೇಜಾರಾಗಬೇಡಿ ಎಂದ. ರಮೇಶ್ ಹೇಳೋ ಎಂದರು. ಆದಿ, ಅಪ್ಪ ಅದು ಈ ಪೂರ್ತಿ ಬಿಸ್ನೆಸ್ನ ವೈಭವ್ಗೆ ವಹಿಸಬೇಕು ಅಂದ್ಕೊಂಡಿದ್ದೀನಿ. ಆ್ಯಂಡ್ ಅಮ್ಮ, ಅಯ್ಯರ್ ಫ್ಯಾಮಿಲಿ ಬಿಸ್ನೆಸ್ ಎಲ್ಲವನ್ನ ಸುಭಾಷ್ ಅಂತ ನನ್ನ ಫ್ರೆಂಡ್, ಅವನಿಗೆ ವಹಿಸಿದ್ದೀನಿ. ಅದೆಲ್ಲ ಥರ ಅಪ್ಡೇಟ್ಸ್ ನಿಮಗೆ ಸಿಗುತ್ತೆ ಎಂದ. ರಮೇಶ್ ಆದಿ ಮುಖ ನೋಡಿ, ನೀನು ಹೇಗೆ ಹೇಳ್ತೀಯಾ ಹಾಗೆ ಆದಿ, ನಾನು ನಿನ್ನ ಅಮ್ಮ ಯಾವತ್ತೂ ಆಸ್ತಿ ಆಸೆ ಪಡಲೇ ಇಲ್ಲ. ನಮಗೆ ನೀನೇ ದೊಡ್ಡ ಆಸ್ತಿ, ಈಗಲೂ ಅಷ್ಟೇ. ನೀನೇಗೆ ಹೇಳ್ತೀಯೋ ಅದಕ್ಕೆ ನಮ್ಮಿಬ್ಬರ ಸಮ್ಮತ ಇದೆ ಎಂದರು. ಆದಿ, ವೈಭವ್ ಮದುವೆಗೆ ಗಿಫ್ಟಾಗಿ ಬಿಲ್ಲ ಪೂರ್ತಿ ಬಿಸ್ನೆಸ್ ವಹಿಸ್ಕೊಡೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಸೊ ನಿಮ್ಮಿಬ್ಬರ ಒಪಿನಿಯನ್ ಬೇಕಿತ್ತು ಎಂದ. ಸುಧಾ ಅವರು, ನಿನಗೆ ನಾನು ಓದೋದ ಕಲಿಸಿದ್ದೀನಿ, ಅದರಲ್ಲಿ ನೀನು ಪಾಂಡಿತ್ಯ ಪಡೆದಿದ್ಯಾ ಅಂತ ಗೊತ್ತು ಪುಟ್ಟ. ಆದರೆ ವೈಭವ್ಗೆ ಅಷ್ಟು ಗೊತ್ತಾಗಲ್ಲ, ಅವನಿಗೆ ನಿನ್ನ ಅಡ್ವೈಸ್ ಬೇಕು. ಹಾಗಾಗಿ ಅವನು ಪೂರ್ತಿ ಹ್ಯಾಂಡಲ್ ಮಾಡುವ ಕ್ಯಾಪಬಲ್ ಬರುವವರೆಗೂ ಎಲ್ಲ ನಿನ್ನ ಕಂಟ್ರೋಲ್ನಲ್ಲಿರಲಿ, ಆಮೇಲೆ ಅವನು ಹ್ಯಾಂಡಲ್ ಮಾಡ್ತಾನೆ ಅಂದಾಗ ಪೂರ್ತಿ ಬಿಟ್ಕೊಡು ಎಂದರು. ಆದಿ, ಓಕೆ ಅಮ್ಮ, ನಾನು ಸ್ವಲ್ಪ ಕೆಲಸದ ಮೇಲೆ ಹೊರಗೋಗ್ತೀನಿ, ಬರೋದು ಒಂದು ವಾರದ ಮೇಲಾಗುತ್ತೆ. ಆದ್ಯ ನಂಬರ್ ಸೆಂಡ್ ಮಾಡಿರ್ತೀನಿ, ಮಾತಾಡಿ. ಆಂಡು ಏನೇ ಇದ್ದರೂ ಈ ನಂಬರ್ಗೆ ಕಾಲ್ ಮಾಡಿ ಎಂದು ಬೇರೆ ಒಂದು ನಂಬರ್ ಕೊಟ್ಟು ಮೇಲೋದ. ರಮೇಶ್ ಸುಧಾ ಕಡೆ ನೋಡಿದರು. ಸುಧಾ, ಅವನಿಗೆ ತುಂಬ ಸ್ಟ್ರೆಸ್ ಆಗ್ತಿದೆ, ಎಲ್ಲ ಜವಾಬ್ದಾರಿ ನಿಭಾಯಿಸೋಕೆ ಕಷ್ಟ ಆಗ್ತಿದೆ ರಮೇಶ್ ಎಂದರು ಬೇಸರದಲ್ಲಿ. ಎಂದಿನಂತೆ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.